ನಮಸ್ಕಾರ, ನಮ್ಮ ಪರಿಚಯವನ್ನ ಮಾಡ್ಕೊಳ್ಳಿ.
ನಮಸ್ತೆ ಸರ್, ನನ್ನ ಹೆಸರು ಬಂದು ನಿತ್ಯಶ್ರೀ ಅಂತ. ನಾನ್ ಬಂದು ಕೆ ಆರ್ ಪೇಟೆ ಹತ್ರ ಇರೋ ಮೊಸಳೆಕೊಪ್ಪಲು ಗ್ರಾಮದವಳು. ಮಹಾರಾಣಿ ಕಾಮರ್ಸ್ ಕಾಲೇಜಲ್ಲಿ BBA ಓದ್ತಿದ್ದೀನಿ.
ಓಕೆ, ಒಂದ್ ಸಾಂಗ್ ಹೆಂಗೆ ಬಂತು ಅಂತ ಒಂದು ಹಿನ್ನೆಲೆನ ಹೇಳಕ್ ಸಾಧ್ಯನಾ?
ನಮ್ದು ಫ್ರೆಂಡ್ಸ್ ಗ್ರೂಪ್ ಅಟೆಂಪ್ಟ್ ಅಲ್ಲಿ ನಾನು ಆಡ್ತಿದ್ದಾಗ ಒಂದು ಫನ್ಗೋಸ್ಕರ ಆಡ್ತಿದ್ದೆ. ಅವಾಗ ಅವಾಗ ಹೇಳ್ತಿದ್ದೆ ಹಾಸ್ಟೆಲ್ ಅಲ್ಲಿ.
ಹಾಸ್ಟೆಲ್ ಹೇಳ್ತಿದ್ರಾ?
ನನ್ನ ಜೊತೆ ಇರೋರು ಖುಷಿ ಪಡ್ಲಿ ಅಂತ ಈ ಸಾಂಗ್ ಹೇಳ್ತಿದ್ದೆ ಅಷ್ಟೇ.
ಓಕೆ, ಈಗ ಈ ಸಾಂಗು ತುಂಬಾ ಇನ್ಸ್ಟಾಗ್ರಾಮ್ ಗಳಲ್ಲಿ ನಿಮ್ಮ ಒಂದು ಸಾಂಗು ಟ್ರೆಂಡಿಂಗ್ ಅಲ್ಲಿ ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ?
ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದೆಲ್ಲ ಆಗಿದೆ. ಖುಷಿನ ಎಕ್ಸ್ಪ್ರೆಸ್ ಮಾಡಕ್ ಆಗಲ್ಲ. ಟ್ರೋಲರ್ಸ್ ಎಲ್ಲ ಟ್ರೋಲ್ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಿದೆ.
ತುಂಬಾ ಖುಷಿ ಆಗ್ತಾ ಇದೆ. ಮನರಂಜನಾ ವೇದಿಕೆಗಳಲ್ಲಿ ಏನಾದ್ರೂ ಅವಕಾಶಗಳು ಸಿಕ್ಕಿದ್ರೆ ನಿಮ್ಗೆ ಏನ್ ಖುಷಿ ಆಗುತ್ತಾ?
ಅವಕಾಶ ಸಿಕ್ಕಿದ್ರೆ ಪ್ರಯತ್ನ ಪಡ್ತೀನಿ, 100% ಪ್ರಯತ್ನ ಪಡ್ತೀನಿ ನಾನು.
ಈಗ ಇದೇ ತರದ್ ಈಗ ಈ ಸಾಂಗ್ ಒಂದು ಸಾಂಗ್ ಅನ್ನ ಹೇಳಿದಿರಾ, ಸಾಕಷ್ಟು ವೈರಲ್ ಆಗಿದೆ. ಈ ತರದ್ ಎಷ್ಟು ಸಾಂಗ್ ನಿಮ್ಮ ಹತ್ರ ಇದೆ?
ಒಂದೆರಡು ಇದೆ ಸರ್.
ಒಂದೆರಡು ಇದೆಯಾ? ಒಂದು ಮಾತ್ರ ಬಿಟ್ಟಿದ್ದೀರಾ?
ಹಾ.
Thank you ನಿತ್ಯ ಅವರೇ.
ಯುವತಿ ಹಾಡಿರುವ ಹಾಡಿಗೆ ಫೇಸ್ಬುಕ್, ವಾಟ್ಸಪ್ ಸ್ಟೇಟಸ್, ಯೂಟ್ಯೂಬ್ನಲ್ಲಿ ಎಲ್ಲೆಡೆ ಮಿಂಚುತ್ತಿರುವ ಯುವತಿ. ಮನಸ್ಸಿನಲ್ಲಿ ಎಷ್ಟೇ ದುಃಖ ನೋವು ಇದ್ದರೂ ಈ ಹಾಡನ್ನು ಕೇಳಿದರೆ ನಕ್ಕು ನಲಿಯುತ್ತಾರೆ. ಸ್ನೇಹಿತರೆ, ನೀವು ನೋಡಿರಬಹುದು, ಆ ಯುವತಿ ಹಾಡನ್ನು ಹಾಡುವಾಗ ಮುಖದಲ್ಲಿ ಕಲ್ಮಶ ಇಲ್ಲದ ನಗು. ಆ ಯುವತಿ ಹಾಡನ್ನು ಹಾಡುವಾಗ ಪಕ್ಕದಲ್ಲಿ ಇದ್ದ ಎಲ್ಲ ಸ್ನೇಹಿತರು ನಕ್ಕು ನಲಿಯುತ್ತಿದ್ದಾರೆ. ಈ ವಿಡಿಯೋ ಪ್ರಚಾರ ಆಗುತ್ತಿದ್ದಂತೆ ಎಲ್ಲೆಡೆ ಮಿಂಚುತ್ತಿರುವ ಈ ಹಾಡಿಗೆ ಇನ್ನೂ ತುಂಬ ಯುವತಿಯ ಮುಖದಲ್ಲಿ ಮಂದಹಾಸ ಹೆಚ್ಚಿದೆ. ಇದೇ ರೀತಿ ವಿಡಿಯೋಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಎಲ್ಲ ನ್ಯೂಸ್ ಚಾನಲ್ ವೀಕ್ಷಕರಿಗೂ ತುಂಬು ಹೃದಯದ ಧನ್ಯವಾದ.